ರಸ್ತೆ ದುರವಸ್ಥೆಯನ್ನು ಸರಿಪಡಿಸದ ಪುರಸಭೆಯ ದಿವ್ಯ ನಿರ್ಲಕ್ಷ್ಯವನ್ನು ಖಂಡಿಸಿ ಲೋಕಸಭಾ ಮತದಾನ ಪ್ರಕ್ರಿಯೆಯನ್ನು ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುತ್ತಿದ್ದ ನಾಗರಿಕರ ಮನವೊಲಿಸಿ ಪ್ರತಿಭಟನೆ ವಾಪಸ್ ಪಡೆಯುವಂತೆ ಮಾಡಿದ ಪುರಸಭೆಯ ಚೀಫ್ ಆಫೀಸರ್ ಸತೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಲೋಕೇಶ್ ಮತ್ತು ವಾರ್ಡ್ ಪುರಸಭೆ ಸದಸ್ಯೆ ಪಂಕಜ. ಕೆಆರ್ಪೇಟೆ ಪುರಸಭೆಯ ಕರ್ನಾಟಕ ಬ್ಯಾಂಕ್ ರಸ್ತೆಯ ಪಕ್ಕದ ಅಡ್ಡರಸ್ತೆಯು ಕಳೆದ 25 ವರ್ಷಗಳಿಂದ ಸಂಪೂರ್ಣವಾಗಿ ಗುಂಡಿ ಬಿದ್ದು ಹಾಳಾಗಿದ್ದು, ಬಸವೇಶ್ವರ ನಗರ ವಾರ್ಡ್ ನಿವಾಸಿಗಳು ಹತ್ತಾರು ಬಾರಿ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಕೆಆರ್ಪೇಟೆ ಪಟ್ಟಣ ನಾಗರಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಬಸವೇಗೌಡ ಮತ್ತು ಕಾರ್ಯದರ್ಶಿ ಕೆಎಸ್ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಇಂದು ರಸ್ತೆಗೆ ಅಡ್ಡಲಾಗಿ ಶಾಮಿಯಾನ ಹಾಕಿ ನೂರಾರು ನಾಗರಿಕರೊಂದಿಗೆ ಪ್ರತಿಭಟನೆ ನಡೆಸಿ ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿಯುವುದಾಗಿ ಎಚ್ಚರಿಕೆ ನೀಡಿದ ಹಿನ್ನೆಲೆಯಲ್ಲಿ ಇಂದು ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ, ತಹಶೀಲ್ದಾರ್ ಡಾಕ್ಟರ್ ಲೋಕೇಶ್ ಮತ್ತು ಚೀಫ್ ಆಫೀಸರ್ ಸತೀಶ್ ಸಮಾಲೋಚನೆ ನಡೆಸಿ ರಸ್ತೆಯನ್ನು ಹೊಸದಾಗಿ ಮಾಡಿಸಿ ಡಾಂಬರೀಕರಣ ಮಾಡಲು ಪುರಸಭೆಯ ವಿಶೇಷ ಅನುದಾನ 15 ಲಕ್ಷ ರೂಪಾಯಿ ಸೇರಿದಂತೆ ಪುರಸಭೆ ಸಾಮಾನ್ಯ ನಿಧಿ 5 ಲಕ್ಷ ರೂಪಾಯಿ ಸೇರಿಸಿ 20 ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತವಾದ ರಸ್ತೆಯನ್ನು ಚುನಾವಣೆ ಕಳೆದ ನಂತರ ಟೆಂಡರ್ ಪ್ರಕ್ರಿಯೆ ನಡೆಸಿ ರಸ್ತೆ ಅಭಿವೃದ್ಧಿ ಕೆಲಸ ಆರಂಭಿಸುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ವಾರ್ಡ್ ಸದಸ್ಯೆ ಪಂಕಜ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಲೋಕೇಶ್ ಮಧ್ಯಸ್ಥಿಕೆಯಲ್ಲಿ ಮನವೊಲಿಸಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ವಾಪಸ್ ಪಡೆದ ನಾಗರಿಕರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಬ್ರಹ್ಮಣ್ಯ ಏಕಾಂಬರ್, ಪುರಸಭೆ ಇಂಜಿನಿಯರ್ ರಂಜನಿ, ಕಂದಾಯ ಅಧಿಕಾರಿ ರವಿಕುಮಾರ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪ್ರತಿಭಟನೆಯಲ್ಲಿ ನಾಗರಿಕ ವೇದಿಕೆಯ ಪದಾಧಿಕಾರಿಗಳಾದ ಮಿಲ್ಟ್ರಿ ಸುಕುಮಾರ್, ಶಶಿಕುಮಾರ್, ಚಾಶಿ ಜಯಕುಮಾರ್, ಮಂಜುನಾಥ್, ನಾಗೇಶ್ ಬಾಬು, ಪೋಸ್ಟ್ ಜವರೇಗೌಡ, ಸತೀಶ್, ರಾಜೇಶ್, ಚಿನ್ನಸ್ವಾಮಿ ಸೇರಿದಂತೆ ನೂರಾರು ನಾಗರಿಕರು ಉಪಸ್ಥಿತರಿದ್ದರು.
ಇವತ್ತವರೆಗೂ ನಮ್ಮ ರಸ್ತೆ ಕಡೆ ತಿರುಗಿ ನೋಡಿಲ್ಲ. ಈ ವಿಚಾರದಲ್ಲಿ ನಾವು ಹಲವಾರು ಬಾರಿ ಅವ್ರ ಮನೆಗೆ ಹೋಗಿದ್ದೀವಿ. ಕೇಳಿದ್ರೆ ಗ್ರಾಂಟ್ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಬರೀ ಕುಂಟು ಪುರಾಣನೇ ಹೇಳ್ತಾ ಇದ್ದಾರೆ. ಪುರಸಭೆಗೂ ಹೋಗಿದ್ದೀವಿ, ಮನವಿ ಸಲ್ಲಿಸಿದ್ದೀವಿ. ಪುರಸಭೆಯವರು ನಿಮ್ಮ ಕೌನ್ಸಿಲರ್ಗಳು ಮನಸ್ಸು ಮಾಡಿದ್ರೆ ಆಗುತ್ತೆ, ನಮ್ಮ ಕೈಲಿ ಏನಿಲ್ಲ ಅಂತ ಅವ್ರು ಹೇಳ್ತಾರೆ. ಇದಲ್ಲದೆ ಈ ಹಿಂದೆ ನಮ್ಮ ಏರಿಯಾ ಪ್ರತಿನಿಧಿಸ್ತಕ್ಕಂಥ ಸಚಿವರಾದ ನಾರಾಯಣಗೌಡರ ಸಹಿತ ನಾವು ಮನವಿ ಸಲ್ಲಿಸಿದಾಗ ನಮ್ಮ ಮನವಿ ಮೇರೆಗೆ ಅವರು ಈ ಹೋದ ವರ್ಷ ಜೂನ್ನಲ್ಲಿ ಬಂದು ನಮಗೆ ಇಲ್ಲಿ ಗುದ್ಲಿ ಪೂಜೆ ಮಾಡಿ, ಖಂಡಿತ ನಿಮ್ಮ ರಸ್ತೆನ ಇನ್ನು 2 ತಿಂಗಳಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಗುದ್ಲಿ ಪೂಜೆ ಮಾಡಿ ಹೋದರು. ಅವರು ಮಾಡಿ ಹೋದ್ಮೇಲೂ ಒಂದು ವರ್ಷದಿಂದ ನಮ್ಮ ರೋಡು ರಸ್ತೆ ರಿಪೇರಿ ಆಗಲಿಲ್ಲ. ಈ ರೋಡು ಹಳೆ ಕಿಕ್ಕೇರಿ ರೋಡು ಮತ್ತು ಹೊಸ ಕಿಕ್ಕೇರಿ ರೋಡ್ಗೆ ಪ್ರಮುಖ ರಸ್ತೆ ಆಗಿದ್ದು, ಇಲ್ಲಿ ದಿನ ನೂರಾರು ಜನ, ಸಾವಿರಾರು ಜನ ಇಲ್ಲಿ ಓಡಾಡ್ತಾರೆ, ಸಾರ್ವಜನಿಕರು ಓಡಾಡ್ತಾರೆ.
ಈ ರೋಡು ರಸ್ತೆ ಆಗದೆ ಇರೋದ್ರಿಂದ ಪ್ರತಿ ದಿವಸ ವಯಸ್ಸಾದವ್ರಿಗೆ, ಸಾರ್ವಜನಿಕರಿಗೆ ಮತ್ತು ವೆಹಿಕಲ್ಗಳಿಗೆ ಓಡಾಡೋಕ್ಕಾಗ್ತಾ ಇಲ್ಲ. ಈ ರಸ್ತೆ ಬಗ್ಗೆ ಕೊನೆಗೆ ನಾವು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರು ಯಾರೂ ಕೆಲಸ ಮಾಡದೇ ಇರೋದ್ರಿಂದ ಅಂತಿಮವಾಗಿ ನಾವು ಇವತ್ತು ಈ ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇಡೀ ಬೀದಿಯ 3ನೇ ಕ್ಲಾಸ್ ನಿವಾಸಿಗಳೆಲ್ಲ ಸೇರಿ ಈ ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಈ ಬಗ್ಗೆ ನಾವು ಈಗಾಗಲೇ ತಹಸೀಲ್ದಾರ್ ಅವರಿಗೆ, ಪುರಸಭಾ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ಮನವಿ ಕೊಟ್ಟಿದ್ದೀವಿ. ಆದರೆ ಚುನಾವಣಾಧಿಕಾರಿಗಳು, ತಹಸೀಲ್ದಾರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಚೀಫ್ ಆಫೀಸರ್ ಫೋನ್ ಮಾಡಿದಾಗ ಇಲ್ಲ, ಈ ರೋಡ್ಗೆ ಗ್ರಾಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಗ್ರಾಂಟ್ ಆಗಿರೋದು ನಮಗೆ ದಾಖಲೆಗಳಿಲ್ಲ. ಅವ್ರು ಬರೀ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ನಮಗೇನು ಅಂತಂದರೆ ಈ ಕ್ಷೇತ್ರ ಪ್ರತಿನಿಧಿಸಿರ್ತಕ್ಕಂಥ ನಮ್ಮ ಕೌನ್ಸಿಲರ್ ಬರಬೇಕು, ಮತ್ತು ಪುರಸಭೆ ಚುನಾವಣಾ ಇವರು ಚೀಫ್ ಆಫೀಸರ್ ಬಂದು ನಮಗೆ ಆಶ್ವಾಸನೆ ಕೊಟ್ಟು ಈ ರೋಡ್ನ ನಾವು ಚುನಾವಣೆ ಆಗ್ತಿದ್ದಂಗೆ ಮಾಡ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರೆ ನಾವು ಈ ಒಂದು ಮುಷ್ಕರನ ನಾವು ಹಿಂತೆಗೆದುಕೊಳ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾನು ಸುರೇಶ್ ಕುಮಾರ್ ಅಂತ KS. ನಾನು ಈ ಕ್ಷೇತ್ರದ ಈ ಏರಿಯಾ ನಿವಾಸಿ ಮತ್ತು ನಾಗರಿಕ ರಕ್ಷಣಾ ಸಮಿತಿಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ. ನೀವು ಬಂದಾಗ್ಲೂ ನಾವು ನಿಮಗೆ ಮನವಿ ಸಲ್ಲಿಸಿದ್ದು. ನೀವು ಪ್ರಕಾಶ್ ಅವ್ರು ಬಂದಾಗ, ಫಸ್ಟ್ ಎಲೆಕ್ಷನ್ ಬಂದಾಗ ನಾವು ಕೇಳಿದ್ದೇನೆ ಹೇಳಿ, 2018ರಲ್ಲಿ ನಮ್ಗೆ ಏನು ಕೇಳಲ್ಲ, ರೋಡ್ ಮಾಡಿಕೊಡಿ ಅಂತ ಕೇಳಿದ್ವಿ. ನೀವು ಅದಕ್ಕೆ ಆಶ್ವಾಸನೆ ಕೊಟ್ಟು ಹೋಗಿದ್ರಿ. 2018ರಿಂದ ಇವತ್ತವರೆಗೂ ರೋಡ್ ಆಗಲಿಲ್ಲ. ಕೇಳಿದಾಗಲೆಲ್ಲ ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ ಅಂದ್ರೆ ಅಲ್ಲ, ವಿಚಾರ ಹೇಳ್ತೀನಿ.
ಇಲ್ಲಿ ರಸ್ತೆ ಪ್ರತಿಭಟನೆ.
ಬಂದಿರೋದು ಬರ್ದಿರೋದು ಅವರೆಲ್ಲ ಸಾಕ್ಷಿಗೆ.
ಅದು ಅಲ್ಲಲ್ಲ, ನಾನು ಹೇಳ್ತೀನಿ ಕೇಳಿ, ಅನುದಾನ ಬಂದಿಲ್ಲ.
ಕರ್ನಾಟಕ ಬ್ಯಾಂಕ್ ಪಕ್ಕ
ಆದರೆ ಇದು ನಾವು ಕೇವಲ ನಿಮ್ಮೊಬ್ಬರ ಮೇಲಲ್ಲ, ರೋಡ್ 32 ವರ್ಷದಿಂದ
ರಸ್ತೆ ಇಲ್ಲ ಅಂತ.
ಎಲ್ಲಾರು ಮಾಡ್ಲೇಬೇಕು, ಎಲ್ಲ ಸೇರಿದ್ರೆ ತಾನೇ ಆಗೋದು.
ರೋಡ್ ಆಗದೆ ಇರೋ ಈಗ 30 ಈ ಏರಿಯಾದಲ್ಲೂ ಎಲ್ಲ ತೆರಿಗೆ ಕಟ್ಟೋರಿದ್ದೀವಿ, ನಾಗರಿಕ ಸೌಲಭ್ಯ ಹೊಂದಿದ್ದೀವಿ.
ಆಗಬೇಕು, ಆಗಿಲ್ಲ.
ನಾವು ಎಲ್ಲ ಕೌನ್ಸಿಲ್ಗೂ ಕೇಳೋದೇನು ಅಂದರೆ, ಯಾವುದೇ ಒಬ್ಬ ಕೌನ್ಸಿಲ್ ಎಲೆಕ್ಟ್ ಆದಾಗ ಬೇಸಿಕ್ ನೀಡು, ಒಂದು ರಸ್ತೆ, ಒಂದು ಚರಂಡಿ, ಒಂದು ನೀರು, ಅಷ್ಟು ಮಾಡಿಕೊಟ್ಬಿಟ್ರೆ ಯಾರೂ ಏನೂ ಮಾಡಲ್ಲ. ಇವತ್ತು ಈ ಮಟ್ಟಕ್ಕೆ ನಾವೆಲ್ಲ ರೋಸತ್ತು ಬಂದಿದ್ದೀವಿ ಅಂತಂದರೆ ಬೇರೆ ಇನ್ನೇನಿಲ್ಲ. ನಾವು ಅಧಿಕಾರಿಗಳಾಗಲಿ ಅಥವಾ ಸರ್ಕಾರದ ಮಟ್ಟಾಗಲಿ ನಾವು ಕೇಳಲ್ಲ. ಕೇಳಿದ್ರೆ ಅನುದಾನ ಬಿಡುಗಡೆ ಆಗಿಲ್ಲ, ಅನುದಾನ. ನಿಮಗೆ ತಿಳಿದಂಗೆ ನಾರಾಯಣಗೌಡರು ಬಂದಿದ್ರು, ಬಂದು ಗುದ್ಲಿ ಪೂಜೆನೂ ಮಾಡೋದ್ರು ಒಂದು ವರ್ಷದಿಂದ. ನಾವೇನು ಅನ್ಕೊಂಡ್ವಿ, ಓ ನಮ್ಮ ರೋಡ್ ರಿಪೇರಿ ಆಗೋಯ್ತು, ಇನ್ನೇನು ನಾವೆಲ್ಲ ಆರಾಮಾಗಿ ಓಡಾಡ್ಬೋದು ಅನ್ಕೊಂಡ್ವಿ. ಒಂದು ವರ್ಷ ಆಯಿತು.
ಅವರೇ ಗ್ರ್ಯಾಂಟ್ ಮಾಡಿಸ್ಬೋದಾಯ್ತಲ್ಲ, ಅವ್ರ ಅವಧಿಲೇ ಎಲ್ಲ ಮಾಡ್ಬೋದಾಯ್ತು.
ಅಲ್ಲ ಅಲ್ಲ ಅಲ್ಲ, ನಾನು ಇಲ್ಲಿ ರಾಜಕೀಯ ಮಾತಾಡಲ್ಲ. ನಾನು ನಾನು ನೋಡಿ, ನಾವಿಲ್ಲಿ ಕಾಂಗ್ರೆಸ್ಸು ದಳ ಬಿಜೆಪಿ ಅಂತಲ್ಲ, ಇಲ್ಲಿ ಎಲ್ಲರೂ ಇದ್ದಾರೆ ಸರ್.
ಎಲ್ಲ ಹಾಕಿರೋದೆ.
ಈ ಬೀದಿಲಿ ಎಲ್ಲ ಪಕ್ಷದವರು ಸೇರಿದ್ದಾರೆ, ಇಲ್ಲಿ ಯಾರೂ ಇಲ್ಲ.
ಮಾಡಿದ್ರೆ 20 ಲಕ್ಷ ಆಗೋರ ಆಗಲ್ವಲ್ಲ 20 ಲಕ್ಷಕ್ಕಿದು.
ಈಗ ನಾವೇನ್ ಕೇಳೋದಿಷ್ಟೇ ಮೇಡಮ್, ನಾವಿಲ್ಲಿ ಏನ್ ಗೊತ್ತಾ, ಅಟ್ಲೀಸ್ಟ್ ನಿಮ್ ಪೀರಿಯಡ್ ಇನ್ನೂ 2 ವರ್ಷ ಇದೆ. ನಾವು ಕೇಳೋದಿಷ್ಟೇ, ಇದು ಇವತ್ತೊಂದು ದಿವಸ ಇದಲ್ಲ, ಇದು ಇವತ್ತೊಂದು ಇದು ಇವರೇ ರಾಮೇಗೌಡರು ಕೌನ್ಸಿಲರ್ ಆಗಿದ್ರು 92ನೇ ಇಸ್ವಿಲಿ, ಕೃಷ್ಣೇಗೌಡರು ಆಗಿದ್ರು, ಬಂಗಾರಮ್ಮ ಆಗಿದ್ರು, ಪಾಪೇಗೌಡರು ಸೊಸೆ.
ದಯವಿಟ್ಟು ಎಲ್ಲ ನಾಗರಿಕರಿಗೆ ನಂದೊಂದು ಮನವಿ, ಏನು ನಿಮ್ಮ ಬೇಡಿಕೆ ಇತ್ತೋ ಅದು ಈಗ ಆಲ್ರೆಡಿ ನಾವು ಚಾಲನೆ ಮಾಡಿ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಮಾಡಿ ಟೆಂಡರ್ ಪ್ರೋಸೆಸ್ ಹಂತದಲ್ಲಿರೋದ್ರಿಂದ ಏನು ಕೋಡ್ ಆಫ್ ಕಂಡಕ್ಟ್ ಮುಗಿದ ನಂತರ ಆ ಟೆಂಡರ್ ಪ್ರೋಸೆಸ್ ಅನ್ನು ಮುಂದುವರಿಸಿ ಈ ಕಾಮಗಾರಿಯನ್ನು ನಾವು ಕಂಪ್ಲೀಟ್ ಮಾಡ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಏನು ನೀವು ಮತದಾನ ಬಹಿಷ್ಕಾರ ಮಾಡಿ ಏನು ಇದು ಮಾಡ್ತಿದ್ರೋ ಅದನ್ನ ಕೈಬಿಟ್ಟು ಎಲ್ಲರೂ ಮತದಾನವನ್ನ ಮಾಡಬೇಕಾಗಿ ನಾನು ಪುರಸಭೆಯ ಪರವಾಗಿ ಮತ್ತು ಸರ್ಕಾರ ಪರವಾಗಿ ನಾನು ಮನವಿ ಮಾಡ್ಕೊತೀನಿ.
ನಮ್ಮ ಬಸವೇಶ್ವರ ನಗರ ಮೂರನೇ ಕ್ರಾಸ್ ನಿವಾಸಿಗಳ ಪರವಾಗಿ ಇವತ್ತು ನಮ್ಮ ಬೇಡಿಕೆಗೆ ಮನ್ನಿಸಿ ನಮ್ಮ ಏರಿಯಾ ಕೌನ್ಸಿಲರು, ಪುರಸಭಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ವಿವಿಧ ಪತ್ರಕರ್ತರು ಎಲ್ಲರೂ ಬಂದು ನಮಗೆ ಸಹಕಾರ ನೀಡಿ ನಮ್ಮ ತೊಂದರೆ ಇದನ್ನೇ ಅದನ್ನು ಚುನಾವಣಾ ನೀತಿ ಸಮಿತಿ ಆದ ತಕ್ಷಣ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಕೇವಲ ಇದು ಬರೀ ಆಶ್ವಾಸನೆ ಆಗಬಾರ್ದು, ಆಶ್ವಾಸನೆ ಈಡೇರಬೇಕು.
ಅದು ಜಾರಿಗೆ ಗೊಳಿಸ್ಬೇಕು.
ಆಶ್ವಾಸನೆ ಈಡೇರಲಿಲ್ಲ ಅಂದರೆ ಇವತ್ತು ಇಲ್ಲಿ ಮಾಡಿದ್ದೀವಿ ನಾವೇನಿಲ್ಲ, ಚೀಫ್ ಆಫೀಸರ್ ಮುನ್ಸಿಪಾಲ್ಟಿ ಮುಂದೆ ನಾವು ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ನಾವು ಸ್ಟ್ರೈಕ್ ಮಾಡಿ ಮಾಡ್ಕೊತೀವಿ.
ಸುಮ್ಮನೆ ಹೇಳೋದಲ್ಲ, ಹೇಳಿ ಹೇಳಿ ನಮಗೂ ಸಾಕಾಗೈತೆ.
ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ.
ಆಕ್ಷನ್ ಪ್ಲಾನ್ ಆಗದೆ ಹೋದ್ರೆ ಆಶ್ವಾಸನೆ, ಆಕ್ಷನ್ ಪ್ಲಾನ್ ಈಡೇರೋಗಿದೆ, ನಿಮ್ಮ ಆಗೋಗಿದೆ.
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ಸರ್,
ಆಗೋಗಿದೆ, ಸ್ವಲ್ಪ ದಿನ ಕಾನೂನು ಪ್ರಕ್ರಿಯೆ.
ಭರವಸೆಗಳು ಇದು ಚುನಾವಣಾ ನೀವು ನಿಮ್ಮ ಸರ್, ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ.
ಇಲ್ಲ, ಭರವಸೆ ಅಂದ್ರೆ ನಾನು ಮಾಡಿಸ್ತೀನಿ ಅಂದಾಗ ಇದು ಮಾಡಿ ಆಗೋಗಿದೆ.
ನಮ್ಮ ಇವರು ಒಳ್ಳೆ ಇವರಿದ್ದಾರೆ, ನಮ್ಮ ನಂಬಿಕೆ ಇದೆ. ಆದರೂ ನಾವು ಮಾತಾಡಬೇಕು, ಯಾಕೆಂದ್ರೆ ನಮಗೆ ರೋಸತ್ತು ಹೋಗ್ಬಿಟ್ಟು ನಾವು ಈ ಪರಿಸ್ಥಿತಿಗೆ
ಆಯ್ತು, ಖಂಡಿತ ಮಾಡ್ಕೋಣ
ಅಂತಲ್ಲ,
ಬಂದಿದ್ದೀವಿ.
ಮಾಡ್ಕೋಣ.
ದಯವಿಟ್ಟು ಕೇಳೋದೇನಿಲ್ಲ, ಮಾಡಿಕೊಡಿ.
ನಮಗೂ ಬಂದಾಗ ನಾವು ರೋಡಲ್ಲಿ ಓಡಾಡಲ್ವ, ನಮಗೂ ಬೇಜಾರಾಗಲ್ವಾ?
ನಾವು ಖಂಡಿತ ನಾವೆಲ್ಲ ವಿದ್ಯಾವಂತರು, ಎಜುಕೇಟೆಡು, ನಮಗೆಲ್ಲ ಮತದಾನ ಮಾಡಬೇಕು ಅನ್ನೋ ಒಂದು ಹಕ್ಕಿದೆ.
ಹಾಂ, ಭಾಗ್ಯಕ್ಕೆ ಎಷ್ಟು ಬೈತದೆ ನಮಗೆ, ನೆಂಟ್ರಾದ್ರೂ ಬಾಯಿಗೆ ಬಂದಾಗ ಉಗಿತದೆ.
ನಿನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಮೇಡಮು ಹೇಳಿದ್ರು. ನಾವೇನು ಹೇಳಿದ್ವಿ, ಮತದಾನ ಹಕ್ಕು ನಮ್ಮ ಹಕ್ಕು ಮಾಡ್ತೀವಿ ಮೇಡಮ್, ಆದರೆ ಮತದಾನ ಹಾಕಿಸ್ಕೊಂಡಂತ ಅವರು ಅವ್ರ ಹಕ್ಕು ಚಲಾಯಿಸ್ತಾ ಇರೋದ್ರಿಂದ ಈ ಪ್ರಾಬ್ಲಮ್ ಬಂದಿದೆ.
ಹಾಂ, ನಮಗೂ ಆಸೆ ಇಲ್ವಾ ಎಲ್ಲಾನು ಆಗ್ಬಿಟ್ರೆ ಅವ್ರಿಗಿಂತನೂ ಕಡೆನಾ ನಾವು?
ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ ಅಂದ್ವಿ. ದಯವಿಟ್ಟು ಇವತ್ತು ನಮ್ಮ ಪಂಕಜ ಮೇಡಮ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಅವರ ಮಾತಿಗೆ ಎಲ್ಲರಿಗೂ ಚೀಫ್ ಆಫೀಸರ್ ಮಾತಿಗೆ ಬೆಲೆ ಕೊಟ್ಟು ನಾವು ಇವಾಗ ನಮ್ಮ ಏನು ಧರಣಿನ ನಾವು ಹಿಂತೆಗಿತಾ ಇದ್ದೀವಿ. ದಯವಿಟ್ಟು ಅವರ ಮಾತು ನಡ್ಕೊಂಡಂಗೆ ಅವರು ಆದಷ್ಟು ಬೇಗ ನಮ್ಮ ಚುನಾವಣಾ ನೀತಿ ಸಂಹಿತೆ ಮಾಡಿಸ್ಕೊಡ್ತೀವಿ.
ಅವ್ರು ಹೇಳೋದಲ್ಲ, ನೀವು ದಯವಿಟ್ಟು ಹೇಳೋದಿಷ್ಟೇ.
Thank you sir. ಮುಂದುವರಿಸಿದ್ದೇವೆ, ನಾವು ಬರ್ತೀವಿ ಸರ್. ನಮ್ಮೆಲ್ಲ
ಅವರು ನಮ್ಗೆ ಯಾಕೆ ಮಾಡ್ಕೊಡ್ತಾ ಇಲ್ಲ ಅಂತಾನು ನಾವು ಕೇಳ್ತಾ ಇರೋದು. ಈಗ ಮಾಡ್ಕೊಟ್ಟವ್ರೆ ಮುಂದಕ್ಕೆ ಆಯ್ತದೆ, ಅಲ್ಲಿವರೆಗೂ ಜನತೆ ದಯವಿಟ್ಟು ಸುಮ್ಮನಿದ್ದು ಮಾಡ್ಕೊಡ್ತಾರೆ.
ಬೂತ್ ವಿಸಿಟ್ ಬಂದಿದೆ.
ಮಾಡ್ಕೊಡ್ದಾಗ ನಾವು ಜವಾಬ್ದಾರಿ, ನಾವು ಮಾಡ್ಕೊಡ್ತೀವಿ.
ಈಗ ಸುರೇಶ್ ಅಣ್ಣವರೆಲ್ಲ ಓಟ್ ಹಾಕ್ಬೋದು ತಾನೆ ಈಗ ಮತದಾನದಲ್ಲಿ ಭಾಗ?
ಸುರೇಶಣ್ಣ ನಮ್ಮ ಅಣ್ಣ ಇದ್ದಂಗೆ, ನಮ್ಮವರು ನಮ್ಗೆ ಇದ್ ಮಾಡಲ್ಲ. ಪಾಪ ಅವ್ರು ಹೇಳಿ ಹೇಳಿ ಸಾಕಾಗೈತೆ. ಇವ್ರು ನಮಗ್ ಮಾಡ್ಕೊಡ್ದಾಗ ನಾವ್ ಯಾರ್ಗೆ ಹೇಳೋದು? ನಾನ್ ಯಾರ್ಗೆ ಹೇಳಿ ಈಗ ನಮ್ ಕಷ್ಟನ? ಅವ್ರು ನಮ್ಗೆ ಹೇಳ್ಕೊತಾರೆ, ನಾನು ಇವ್ರಿಗೆ ಹೇಳ್ಕೋಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಸರಿ ಸರಿ ಅದು.
ನಮಗೂ ರೋಡ್ ಇದ್ರೆ ಒಳ್ಳೇದಲ್ವಾ? ನಾವು ನಮ್ ಕೈಲಿಂದ ಏನು ಹಾಕಲ್ಲ ತಾನೇ, ಸರ್ಕಾರದ್ದೇ ಎಲ್ಲ, ಎಲ್ಲರೂ ಮಾಡೋದು ಸರ್ಕಾರದ್ದೇ. ನಮ್ ಕೈಲಿಂದ ಹಾಕಿದ್ರೆ ನಾನು ಯಾಕೆ ಹಾಕ್ಬೋದು ಅನ್ಬೋದು, ನಮ್ದೇನಲ್ಲ ಅದು, ಸರ್ಕಾರದ್ದು, ನಮ್ಗೆ ಅದರಿಂದ ಬರ್ಬೇಕು ಅಷ್ಟೇ.